ಪತ್ರಕರ್ತ ಬಂಧುಗಳಿಗೆ ಸ್ವಾಗತವನ್ನು ಕೊಡ್ತೇನೆ ಇಂದಿದ ವಿಶೇಷ ಅಂತ ಹೇಳಿದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಶ್ರೀರಾಮ್ ಸೇನೆಯ ಕರ್ನಾಟಕ ರಾಜ್ಯ ಘಟಕ ವತಿಯಿಂದ ಒಂದು ಮಹತ್ತರವಾದ ಕೆಲಸ ಇವತ್ತು ಆಗ್ತಾ ಇದೆ ಏನು ನಾವು ಹಲವಾರು ವರ್ಷಗಳಿಂದ ಲವ್ ಜಹಾದ್ ಎಂಬ ಕಾಟದಲ್ಲಿ ನರಳುತ್ತಾ ಇದ್ದೇವೆ ಹಿಂದೂ ಸಹೋದರಿಯರನ್ನು ಕಳ್ಕೊಳ್ತಾ ಇದ್ದೇವೆ ಇದಕ್ಕೊಂದು ಅಂಕಿತ ಹಾಕಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು ಆರು ಕಡೆಗಳಲ್ಲಿ ಬೆಂಗಳೂರು ಕಲಬುರಗಿ ಬಾಗಲಕೋಟೆ ದಾವಣಗೆರೆ ಹುಬ್ಳಿ ಧಾರವಾಡ ಹಾಗೂ ಮಂಗಳೂರು ಈ ಆರು ಕಡೆಗಳಲ್ಲಿ ಏಕಕಾಲದಲ್ಲಿ ಸಹಾಯವಾಣಿಯನ್ನು ಉದ್ಘಾಟನೆ ಇದ್ದೇವೆ ಲವ್ ಜಿಹಾದ್ ಅಂತ ಹೇಳಿದರೆ ಬಹುಶಃ ನಿಮಗೆಲ್ಲರೂ ಕೂಡ ಗೊತ್ತಿರುವಂಥದ್ದೇ ಇಡೀ ರಾಜ್ಯ ಅಲ್ಲ ಇಡೀ ದೇಶದಲ್ಲೇ ಕಾಡ್ತಿರುವಂತಹ ಒಂದು ಬಹಳ ದೊಡ್ಡ ಒಂದು ಪೆಡಂಬೂತ ಅದು ಅದನ್ನು ಹೇಗೆ ನಾವು ತಡೆ ಹಿಡಿಯುವುದು ಅಂತ ಹೇಳಿದರೆ ಮುಖ್ಯವಾಗಿ ನಾವು ಯೋಚನೆ ಮಾಡಿದಂಥದ್ದು ಮೊದಲು ನಾವು ನಮ್ಮ ಸಹೋದರಿಯರನ್ನು ಹಿಂದೂ ಸಹೋದರಿಯರನ್ನು ನಾವು ರಕ್ಷಣೆ ಮಾಡಬೇಕು ಈ ನಿಟ್ಟಿನಲ್ಲಿ ನಾವೊಂದು ಸಹಾಯವಾಣಿಯನ್ನು ಆರಂಭಿಸಬೇಕು ಅದೆಷ್ಟೋ ಜನ ಸಹೋದರಿಯರು ಹೇಳಲಿಕ್ಕೆ ಆಗದೆ ಮನಸ್ಸಲ್ಲೇ ಕೊರಗಿ ಮನೆಯವರಾದರೂ ಕೂಡ ಅಷ್ಟೇ ಹೇಳಲಿಕ್ಕಾಗಲ್ಲ ಕೆಲವು ಸಂದರ್ಭದಲ್ಲಿ ಅವರಿಗೆ ಅದನ್ನು ಪ್ರಸ್ತುತಪಡಿಸಲಿಕ್ಕೆ ಆಗಲ್ಲ ಅದನ್ನು ಈ ನಾ ಸಹಾಯವಾಣಿಯನ್ನು ಉಪಯೋಗಿಸಿದರೆ ಖಂಡಿತವಾಗಿಯೂ ಅದಕ್ಕೊಂದು ಪರಿಹಾರ ನಿಜವಾಗ್ಲೂ ಅದಕ್ಕೆ ಕಾಣ್ಬೋದು ಅಂತ ಹೇಳೋ ನಿಟ್ಟಿನಲ್ಲಿ ಇವತ್ತು ನಾವು ಆ ಇದನ್ನು ಆರಂಭಿಸ್ತಾ ಇದ್ದೇವೆ ಲವ್ ಜಿಹಾದ್ ಅಂತ ಹೇಳಿದ್ರೆ ಅದಕ್ಕೆ ಬಲಿಯಾದವರ ಸಂಖ್ಯೆ ನಾನು ನಿಖರವಾಗಿ ಹೇಳುವಂತಾದರೆ ಬಹುಶಃ ಈ ಪಿ ಇಂಡಿಯಾ ಎಂಬ ಒಂದು ಸಂಸ್ಥೆ ಒಂದು ಏನಾದರೂ ಒಂದು ಸಂಗ್ರಹ ಮಾಡಿದೆ ಇದು ಆಧಾರ ಸಹಿತವಾಗಿ ನಾನು ಹೇಳ್ತಾ ಇದ್ದೀನಿ ಲವ್ ಜಿಹಾದ್ ಹೆಸರಲ್ಲಿ ನಡೆದ ಹತ್ಯೆಗಳು ಅಂತ ಹೇಳಿದರೆ ಉತ್ತರ ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಗಮನವಿಟ್ಟು ನೀವು ಕೇಳಬೇಕು ಇಪ್ಪತ್ತೆರಡು ಇಪ್ಪತ್ತ್ಮೂರನಲ್ಲಿ ನೂರ ಐವತ್ತ ಮೂರು ಭಯಾನಕ ಹಿಂದೂ ಯುವತಿಯರ ಬರ್ಬರ ಕೊಲೆಗಳಾಗಿದೆ ಉತ್ತರ ಪ್ರದೇಶದಲ್ಲಿ ಅರವತ್ತೊಂಬತ್ತು ಮಧ್ಯಪ್ರದೇಶದಲ್ಲಿ ಇಪ್ಪತ್ತೆರಡು ಗುಜರಾತ್ನಲ್ಲಿ ಹನ್ನೆರಡು ಉತ್ತರಾಖಂಡ್ನಲ್ಲಿ ಹನ್ನೊಂದು ಮಹಾರಾಷ್ಟ್ರದಲ್ಲಿ ಒಂಬತ್ತು ಇದನ್ನು ನಾನು ಹೇಳ್ತಾ ಇಲ್ಲ ಇದು ಒ ಪಿ ಇಂಡಿಯಾ ಎಂಬ ಸಂಸ್ಥೆ ಎಲ್ಲರೂ ಕೂಡ ಅದನ್ನು ವೀಕ್ಷಣೆ ಮಾಡುವುದು ನಿಖರವಾದ ಮಾಹಿತಿ ಪ್ರತಿಯೊಂದು ಸ್ಟೇಷನ್ನಿಂದಲೂ ಪೊಲೀಸ್ ಸ್ಟೇಷನ್ಗಳಲ್ಲೂ ಪಡೆದಂತಹ ಮಾಹಿತಿ ಅನುಸಾರ ಈ ಮಾಹಿತಿಯನ್ನು ಕೊಡಲಾಗುತ್ತೆ ಅದರಲ್ಲಿ ಅಪ್ರಾಪ್ತ ಹಿಂದೂ ಬಾಲಕಿಯರು ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇಪ್ಪತ್ತೇಳು ಪಾಯಿಂಟ್ ಫೈವ್ ಪರ್ಸೆಂಟ್ ಅದರಲ್ಲಿ ಯುವತಿಯರು ಎಪ್ಪತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ ದಲಿತ ಯುವತಿಯರು ಎಷ್ಟಿದ್ದಾರೆ ಅಂತ ಕೇಳಿದರೆ ಹದಿನೈದು ಪರ್ಸೆಂಟ್ ಅದರಲ್ಲಿ ದಲಿತ ಯುವತಿಯರು ದಲಿತೇತರ ಯುವತಿಯರು ಎಂಬತ್ತೈದು ಪರ್ಸೆಂಟ್ ಮುಸ್ಲಿಂ ಗುರುತು ಮುಚ್ಚಿಕೊಂಡು ಮಾಡಿದಂತಹ ಲವ್ ಕೇಸ್ಗಳು ಗಮನವಿಟ್ಟು ಕೇಳಿ ಮುಸ್ಲಿಂ ಅಂತ ಗುರುತನ್ನು ಮುಚ್ಚಿಕೊಂಡು ಮಾಡಿದಂತಹ ಲವ್ ಕೇಸ್ಗಳು ಅರುವತ್ತೆರಡು ಪಾಯಿಂಟ್ ಒಂದು ಪರ್ಸೆಂಟ್ ಮುಸ್ಲಿಂ ಅಂತ ಹೇಳಿ ಮಾಡಿದಂತಹ ಲವ್ ಇರುವುದು ಮೂವತ್ತೇಳು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಮಗದೊಮ್ಮೆ ಹೇಳ್ತಾ ಇದ್ದೇನೆ ಇದನ್ನು ನಾನು ಹೇಳ್ತಾ ಇಲ್ಲ ಅಂಕಿಅಂಶಗಳು ಆಧಾರ ಸಹಿತವಾದ ಅಂಕಿಅಂಶಗಳು ಇದನ್ನೆಲ್ಲವೂ ಕೂಡ ಇದನ್ನೆಲ್ಲವನ್ನೂ ಕೂಡ ನಾವು ಪರಿಶೀಲನೆ ಮಾಡಿಕೊಂಡೇ ಇಂತಹ ಕಾರ್ಯಕ್ಕೆ ನಾವು ಇಳಿದಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಹಾಗೆ ಅವರು ಮಾಡ್ತಿರುವಂಥದ್ದು ಬುರ್ಕಾ ಗೋಮಾಂಸ ಅನೈತಿಕ ಅನೈಸರ್ಗಿಕ ಕಾಮ ಅಶ್ಲೀಲ ವೀಡಿಯೋ ಫೋಟೋ ಮೂಲಕ ಬೆದರಿಸಿ ಅತ್ಯಾಚಾರ ಇಸ್ಲಾಂ ಸ್ವೀಕರಿಸಲು ಒತ್ತಡ ಆದಂತಹ ಕೊಲೆಗಳಲ್ಲಿ ಎಂಬತ್ತೊಂದು ಪರ್ಸೆಂಟ್ ಆಗಿದೆ ಇಸ್ಲಾಂ ಸ್ವೀಕರಿಸಲು ಒತ್ತಡ ಹಾಕಿದಂತಹ ಕೊಲೆಗಳಲ್ಲಿ ಎಂಬತ್ತು ಪರ್ ಎಂಬತ್ತೊಂದು ಪರ್ಸೆಂಟ್ ಆಗಿದೆ ದೇಶದಲ್ಲಿ ಪ್ರತಿನಿತ್ಯ ನೂರ ಎಪ್ಪತ್ತೆರಡು ಯುವತಿಯರು ನಾಪತ್ತೆ ಆಗ್ತಾ ಇದ್ದಾರೆ ನೂರ ಎಪ್ಪತ್ತ್ಮೂರು ಯುವತಿಯರ ಅಪಹರಣ ಆಗಿದೆ ಐದು ಯುವತಿಯರು ವೈಶ್ಯವಾಹಿತ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೊಂದರಿಂದ ಅಂದರೆ ಎರಡು ವರ್ಷದಲ್ಲಿ ಹದಿಮೂರು ಲಕ್ಷ ಹದಿಮೂರು ಸಾವಿರದ ಕೇಸುಗಳು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಎರಡು ಲಕ್ಷದ ಐವತ್ತೊಂದು ಸಾವಿರದ ನಾಲ್ಕು ಮೂವತ್ತು ಬಾಲಕಿಯರು ಹದಿನೆಂಟು ವರ್ಷ ಮೇಲ್ಪಟ್ಟ ಯುವತಿಯರು ಮಹಿಳೆಯರು ನಾಪತ್ತೆಯಾಗಿದ್ದಾರೆ ವೇಶ್ಯಾವಾಟಿಕೆ ಅತ್ಯಾಚಾರ ಭಯೋತ್ಪಾದನೆ ಮಾರಾಟ ದೇಶದ ರಕ್ಷಣಾ ಗೋಪತಿ ಕಳವು ಅಕ್ರಮ ಶಸ್ತ್ರ ಸಾಗಾಟ ಕಾನೂನು ಬಾಹಿರ ಮಾದಕ ದ್ರವ್ಯ ಸಾಗಾಟ ಮಾರಾಟ ಭಯೋತ್ಪಾದಕ ನಂಟು ಎಲ್ಲವೂ ಸೇರಿ ಇದೆಲ್ಲ ಲವ್ ಜಿಹಾದ್ ಎಂಬ ಒಂದು ಕಾರ್ಖಾನೆ ಉತ್ಪತ್ತಿಯಾಗಿದೆ ಇದರ ಮೂಲವನ್ನು ನಾವು ನಿಜವಾಗಲೂ ಹುಡುಕ್ಲಿಕ್ಕೆ ಹುಡುಕ್ತಾ ಹೋದರೆ ಖಂಡಿತವಾಗ್ಲೂ ಅದು ನಮಗೆ ಸಿಗಲಿಕ್ಕಿಲ್ಲ ಅಂಥದ್ದೊಂದು ಕೆಟ್ಟ ಜಾಲ ಅದನ್ನು ನಾವು ಭೇದಿಸಬೇಕು ಅಂತ ನಿಟ್ಟಿನಲ್ಲಿ ಸಂಘಟನೆ ಇವತ್ತು ಬಹಳ ಒಂದು ಉತ್ತಮವಾದ ಹೆಜ್ಜೆಯನ್ನು ಇಡ್ತಾ ಇದೆ ಈ ಸಹಾಯವಾಣಿಯು ಈ ರಾಜ್ಯದ ಹುಬ್ಳಿಯಲ್ಲಿ ಕೇಂದ್ರೀಕೃತವಾಗಿ ಕಾರ್ಯಾಚರಣೆ ಮಾಡಲಿಕ್ಕಿದೆ ಹುಬ್ಳಿ ಕೇಂದ್ರೀಕರು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟು ಒಂದೇ ನಂಬರ್ ಒಂದೇ ಮೊಬೈಲ್ ನಂಬರನ್ನು ನಾವು ಬಿಡುಗಡೆ ಮಾಡ್ತಾ ಇದೀವಿ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಎಲ್ಲಿಂದಲೂ ಕೂಡ ಕರೆಗಳನ್ನು ಮಾಡಬಹುದು ಕೇವಲ ಲವ್ ಸಂಬಂಧಪಟ್ಟ ಕರೆಗಳನ್ನು ಮಾತ್ರ ಇದು ಸ್ವೀಕಾರ ಮಾಡುತ್ತೆ ನಂತರದ ತರಲ್ಲಿ ಈ ಲವ್ ಜಿಹಾದ್ನಲ್ಲಿ ಈ ಈ ಸಹಾಯವಾಣಿಯಲ್ಲಿ ಏನೇನಿದೆ ಅಂತ ಹೇಳುವಂಥದ್ದನ್ನು ಸ್ವಲ್ಪ ನಾನು ನಿಮಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ ಲ ಈ ಒಂದು ಸಂಸ್ಥೆಯಲ್ಲಿ ಇದು ಶ್ರೀರಾಮ್ ಸೇನೆಯ ನೇರವಾದ ಒಂದು ಶ್ರೀರಾಮ್ ಸೇನೆಯ ಜೊತೆಗಿರುವಂತಹ ಒಂದು ಸಂಸ್ಥೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಹಾಯವಾಣಿಯ ಈ ಒಂದು ತಂಡದಲ್ಲಿ ಅನೇಕ ಅಂತ ಹೇಳಿದರೆ ನಮ್ಮ ಸಲಹೆಗಾರರಿರ್ತಾರೆ ಇರ್ತಾರೆ ಹಿರಿಯ ಸಲಹೆಗಾರರಿರ್ತಾರೆ ಇರ್ತಾರೆ ಹಾಗೆಯೇ ನಮ್ಮ ಕೌನ್ಸ್ ಕೌನ್ಸಿಲಿಂಗ್ ಮಾಡುವಂತಹ ವ್ಯಕ್ತಿಗಳು ಇರೋ ಜೊತೆ ನಮ್ಗೆ ಸೇರಿಕೊಳ್ತಾರೆ ಅದೇ ರೀತಿಯಲ್ಲಿ ನಮಗೆ ಮಾಜಿ ಪೊಲೀಸ್ ಅಧಿಕಾರಿಗಳ ತಂಡವೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ ವಕೀಲರ ತಂಡ ವಿಶೇಷವಾಗಿ ವಕೀಲರ ತಂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ ನಾವು ಕರೆ ಬಂದ ತಕ್ಷಣ ಈ ಕರೆಗೆ ಸ್ಪಂದನೆ ಮಾಡೋದು ಮೊದಲ ಆದ್ಯತೆ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ನ ಆಧಾರ್ ಕಾರ್ಡ್ನ ಜೊತೆಯಲ್ಲಿ ನಾವು ಅವರ ಗುರುತು ಹಚ್ಚಿಕೊಂಡು ನಂತರದ ಬೆಳವಣಿಗೆ ಅದು ಯಾವ ಕ್ರಮದಲ್ಲಿದೆ ಯಾವ ಹಂತದಲ್ಲಿದೆ ಅಂತ ಹೇಳುವಂಥದ್ದು ಆ ಆ ಒಂದು ಘಟನೆಯು ಯಾವ ಹಂತದಲ್ಲಿದೆ ಅಂತ ನೋಡಿಕೊಂಡು ಮುಂದಿನ ಹೆಜ್ಜೆಯನ್ನು ನಾವು ಇಡ್ತಾ ಇದರಲ್ಲಿ ನೂರಕ್ಕೆ ನೂರು ನಾವು ಯಶಸ್ವಿ ಆಗುತ್ತೆ ಭರವಸೆ ಇದೆ ಈಗಾಗಲೇ ನಾವು ಹುಬ್ಬಳ್ಳಿಯಲ್ಲಿ ನಾವು ಇನ್ನೂ ಕೂಡ ಈ ಸಹಾಯವಾಣಿ ನಂಬರನ್ನು ಘೋಷಣೆ ಮಾಡದನೆ ಹದಿನಾಲ್ಕು ಕೇಸ್ಗಳನ್ನು ಹದಿನಾಲ್ಕು ಪ್ರಕರಣಗಳನ್ನು ನಾವು ಬೇಯಿಸಿದ್ದೇವೆ ಅದರಲ್ಲಿ ಬಹುಶಃ ಐದರಿಂದ ನಮ್ಮ ಹುಡುಗಿಯರು ಮರಳಿ ತಮ್ಮ ನಮ್ಮ ನಮ್ಮ ಧರ್ಮಕ್ಕೆ ಅಂದ್ರೆ ಅವರು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಆ ಧರ್ಮಕ್ಕೆ ಹೋಗಿ ಆಗಿದ್ದವರನ್ನು ಮತ್ತೆ ನಾವು ಈ ಧರ್ಮದಲ್ಲಿ ಉಳಿಯುವಂತೆ ನಾವು ಮಾಡುವಲ್ಲಿ ಯಶಸ್ವಿಯಾಗಿದ್ದೇವೆ ಆ ನಿಟ್ಟಿನಲ್ಲಿ ನಾವು ಇಡೀ ಇಟ್ಟಿರುವಂತಹ ಹೆಜ್ಜೆ ಆಗುತ್ತೆ ಆ ಪ್ರಯುಕ್ತ ನಾನು ಇವತ್ತು ನಿಮ್ಮ ಮಾಧ್ಯಮ ಬಂಧುಗಳನ್ನು ಕೇಳ್ಕೊಳ್ತಾ ಇರೋದು ಇಷ್ಟೇ ನೀವೆಲ್ಲರೂ ಕೂಡ ನಮ್ಮ ಸಹಾಯವಾಣಿಯ ನಂಬರನ್ನು ಆದಷ್ಟು ನೀವು ಇಡೀ ಇಡೀ ರಾಜ್ಯದಲ್ಲಿ ಪೂರ್ತಿಯಾಗಿ ಅದನ್ನು ಎಲ್ಲೆಲ್ಲಿ ಕಾಣಬೇಕು ಅಲ್ಲೆಲ್ಲಿ ಕಾಣುವ ಹಾಗೆ ನೀವು ಅದನ್ನು ಸಹಕರಿಸಬೇಕು ಅದಕ್ಕೆ ಅದಕ್ಕೆ ಪೂರಕವಾಗಿ ಸಹಕರಿಸಬೇಕು ಈ ನಿಟ್ಟಿನಲ್ಲಿ ಈ ದಿವಸ ನಾನು ಆ ನಂಬರನ್ನು ಈಗ ಬಿಡುಗಡೆ ಮಾಡ್ತಾ ಇದ್ದೇನೆ ನಾವು ಎಲ್ಲರೂ ಕೂಡ ಆ ಭಿತ್ತಿಪತ್ರದ ಮೂಲಕ ಈ ಬಿಡುಗಡೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ದಿನದ ಇಪ್ಪತ್ನಾಲ್ಕು ಗಂಟೆ ಈ ತಂಡ ಈ ಸಹಾಯವಾಣಿ ತಂಡ ಕಾರ್ಯಾಚರಣೆ ಮಾಡ್ತದೆ ಯಾರೇ ಕೂಡ ಅದಕ್ಕೆ ಕರೆ ಮಾಡ್ಬೋದು ಕೇವಲ ಸಹೋದರಿಯರು ಅಂತಂದಲ್ಲ ಖಾಲಿ ಹೆಣ್ಣು ಮಕ್ಕಳು ಅಂತಲ್ಲ ಮನೆಯವರು ಕರೆ ಮಾಡ್ಬೋದು ಹಿತೈಷಿಗಳು ಕರೆ ಮಾಡ್ಬೋದು ಆದರೆ ನಮಗೆ ಆಧಾರ ಬೇಕಾಗ್ತದೆ ಆಧಾರ ಸಹಿತವಾಗಿ ಕರೆ ಮಾಡಿ ಎಲ್ಲರ ಹೆಸರನ್ನು ಕೂಡ ನಾವು ಗೋಪ್ಯವಾಗಿ ಇಡ್ತೇವೆ ಮುಂದಿನ ದಿನಗಳಲ್ಲಿ ಲವ್ ಜಿಹಾದ್ಗೆ ಯಾರು ಬಲಿಯಾಗ್ತಾರಾ ಆ ಸಂಖ್ಯೆಯನ್ನು ಗಣನೀಯವಾಗಿ ಕಡಿಮೆ ಮಾಡುವಂತಹ ಉದ್ದೇಶ ನಮ್ಮ ಸಂಘಟನೆಗಿದೆ ಹಿಂದೂ ಸಂಘಟನೆ ಅಂತ ಹೇಳಿಸ್ಕೊಂಡು ನಾವು ಈ ಈ ಕಾರ್ಯಕ್ಕೆ ಕೈ ಹಾಕಿರೋದು ಬಹುಶಃ ಇಡೀ ರಾಜ್ಯಾದ್ಯಂತ ಭಾಳ ಪ್ರಶಂಸೆಗೆ ಒಳಗಾಗಿದೆ ಈ ನಿಟ್ಟಿನಲ್ಲಿ ನಾನು ನಿಮ್ಮಲ್ಲೂ ಬೇಡ್ಕೊಳ್ಳೋದು ಇಷ್ಟೇ ಆದಷ್ಟು ಹೆಚ್ಚಿನ ಪ್ರಚಾರ ನಮಗೆ ದೊರಕಬೇಕು